Audio Jungle.
ಅವನು ಪುಟ್ಟನಲ್ಲಿ ಹೇಳಿದೆ ಒಂದು ಲಾಲಿಪಾಪ್ ತಂದು ಕೊಡು ಅಂತ. ಎಲ್ಲಿ ಹೋಗಿದ್ದಾನೆ ಅವನು? ಅಬ್ಬಾ. ಹೋಗಿ ಬಂದ್ಯಾ?
ಅಜ್ಜಿ, ಲಾಲಿಪಾಪ್ ಬೇಕಾ?
ನಾನು ಕೊಡ್ತೀಯಾ?
ಇಲ್ಲ, ಕೊಡ್ತೀನಿ.
ಕೊಡು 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 ಕೊಡು. ಇದು ಹೇಗೆ ಓಪನ್ ಮಾಡುದು ಪುಟ್ಟ?
ಕೊಡಿ, ನಾನು ಓಪನ್ ಮಾಡ್ತೀನಿ.
ಸುಮ್ಮನೆಲ್ಲ ಮಕ್ಕಳಿದ್ದು ತಿನ್ನೋದು ಏನು ಟೇಸ್ಟ್ ಅಲ್ಲ. ಆಹಾ, ಎಲ್ಲಿದ್ಯಾ? ನಿಂಗೆ ಬೇಕಾ ಲಾಲಿಪಾಪ್?
ಅಮ್ಮ, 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 ನಿಮಗೆ ಚಹಾ ಮಾಡಿ ಇಟ್ಟಿದ್ದೇನೆ, ಆಗ ಮಾಡಿ ಇಟ್ಟಿದ್ದೇನೆ ನಾನು ಚಹಾ.
ನಾನೇ ಯಾವಾಗ ಹೇಳಿದೆ ಚಾ ನಂಗೆ ಬೇಡ?
ನೀವು ಆಗ ಹೇಳಿದಲ್ಲ ಚಹಾ ಬೇಕಂತ.
ಇಲ್ಲಪ್ಪ, ನನಗೆ ಚಾ ಬೇಡ ಪುಟ್ಟ.
ಏನುಂಟು ಕೈಯಲ್ಲಿ? ಏನಾ ಅಡಗಿಸಿ ಇಟ್ಟಿದ್ದೀರಿ?
ಈ- ಏನಿಲ್ಲ ಏನಿಲ್ಲ.
ಏನುಂಟು ನೋಡುವ, ನೋಡ್ತೇನೆ. ಏನೋ ಉಂಟು. ಅಯ್ಯೋ ದೇವಾಯ, ಲಾಲಿಪಾಪ್ ಯಾರು ತಂದು ಕೊಟ್ಟದ್ದು? ಆ ಮೊಮ್ಮಗವ?
ಇಲ್ಲವಾ, ಅದು ಈಚೆ ಕೊಡು.
ನಿಮಗೆ ಶುಗರ್ ಉಂಟಲ್ಲ, ನಿಮಗೆ ಶುಗರಿಗೆ ನಾನು ಮಾತ್ರೆ ಕೊಡ್ತೇನೆ.
ಅದು ಒಳ್ಳೇದಿಲ್ಲ, ಈಚೆ
ಈಗ ಲಾಲಿಪಾಪ್ ತಿಂದು ಇನ್ನು ನಾಲ್ನೂರು ಶುಗರ್ ಮಾಡ್ತೀರಾ?
ಕೊಡು ಇಲ್ಲಿ.
ಆ?
ಇದು ಯಾರು ಈ ಮಕ್ಕಳೆಲ್ಲ ಇಲ್ಲಿ ಬಂದೆಲ್ಲ ಗಲೀಜು. ನಾನು ಆಗ ಬಿಸಾಡುವಂತ ಕೈಯಲ್ಲಿ ತೆಗೆದಿಟ್ಟದು.
ಅಮ್ಮ ತಿನ್ಬೇಡಿ ಅಮ್ಮ, ಶುಗರ್ ಜಾಸ್ತಿ ಆಗ್ತದೆ.
ಶೇ, ನಂಗೆ ಬೇಡ, ನಂಗೆ ಬೇಡ, ನಾನಿದು ತಿನ್ನುದಿಲ್ಲ, ಬಿಸಾಡ್ತೇನೆ ಇದು.
ನೀವು ಬಂದು ಚಹಾ ಕುಡೀರಿ.
ಆ, ಈಗ ಚಹಾ ಬೇಡ ನಂಗೆ. ನಾನು ಆಗ
ಅದನ್ನು ಬಿಸಾಡ್ಬೇಕು ನೀವು.
ಅಮ್ಮ, ಅಯ್ಯೋ ದೇವರ, ಎಂತ ಇದು? ಇದು ಎಂತದು?
ಏನಿಲ್ಲ ಏನಿಲ್ಲ.
ಲಾಲಿಪಾಪ್ ತಿನ್ನಬೇಡಿ, ನಿಮ್ಗೆ ಶುಗರ್ ಉಂಟಲ್ಲ. ಯಾಕೆ? ಅವಳಿಲ್ವಾ? ಅವಳಿಗೆ ಗೊತ್ತಿಲ್ವಾ ಅಷ್ಟು? ಯಾರು ಕೊಟ್ಟದ್ದು ಲಾಲಿಪಾಪ್?
ಅವಳು ಅಲ್ಲ, ನಾನದು ಬಿಸಾಡುವಂತ ಇಟ್ಟದ್ದು.
ಬೇಡ ಬೇಡ ಅಮ್ಮ, ಬೇಡ ಬೇಡ ಬೇಡ, ಬಿಸಿ ಬಿಸಿ ಬಿಸಿ, ಬೇಡ ಬೇಡ, ಶುಗರ್ ಉಂಟು.
ನಾನು ಬಿಸಾಡ್ತೇನೆ, ಇಲ್ಲಿ ಎಲ್ಲ ಬಿಸಾಡ್ಬೇಡ, ಗಲೀಜೆಲ್ಲ. ನಾ ಮತ್ತೆ ನಾ ಮತ್ತೆ ಬಿಸಾಡ್ತೇನೆ, ಅಲ್ಲಿ ಇರ್ಲಿ. ನೀನು ಹೋಗಿ ಬಂದಿಯಾ?
ಆ, ನಾನು ಹೋಗಿ ಬಂದೆ. ಇದು ಕಬ್ಬು ಮಿಶ್ರಣ ಕೊಡ್ಬೇಕಮ್ಮ. ಎಂತದಕ್ಕೆ ಸುಮ್ಮನೆ ಇಟ್ಟು? ಈಗೆಲ್ಲ ಒಳ್ಳೆ ರೇಟ್ ಸಿಗ್ತದೆ.
ಅಲ್ಲ
ಹಾ, ಸುಮ್ಮನೆ ಇಟ್ಟು ಪ್ರಯೋಜನ ಇಲ್ಲ. ಯಾಕೆ ಗೊತ್ತುಂಟ? ಯಾರಿಗಾದ್ರೂ ಸೇಲ್ ಮಾಡುವ.
ಅಲ್ಲಿ ರೋಡ್ ಸೈಡಲ್ಲಿ ಇಟ್ಟರೆ ಸ್ವಲ್ಪ
ಅದು ಇಲ್ಲಿ ಇದ್ರೆ ನಿಂಗೇನಾಯ್ತು? ನಿಮಗೆಲ್ಲ ಕೊಟ್ಟೆ ಅಭ್ಯಾಸ, ಯಾವ್ದು ಕೊಡುದು ಬೇಡ, ಇರ್ಲಿ ಅಲ್ಲಿ.
ಅಯ್ಯೋ ಬೇಡ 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 ಬೇಡ, ಅದು ನನಗೆ ನೋಡಿದ್ರೆ ಚೂರಿ ಹಾಕಿದಾಗ ಆಗ್ತದೆ, ಎದೆ ಎದೆ ಉರಿತದೆ.
ಅವಳ ಹತ್ರ ಕೇಳಿದ್ಯಾ ನೀನು? ಅವಳ ಅವಳ ಹತ್ರ ಕೇಳಿದ್ಯಾ ನೀನು ನಿನ್ನ ಅಕ್ಕನ ಹತ್ರ?
ಅಕ್ಕನ ಹತ್ರ ಕೇಳ್ಬೇಕು, ಎಲ್ಲಿದ್ದಲ್ಲ ಅವಳು.
ಎಲ್ಲಿದ್ದೀಯಾ ಮೋಹಿನಿ? ಮೋಹಿನಿ,
ಏನಮ್ಮ ನೀವು ಕರೀತೀರಾ?
ಅವನ ಎಂತದ ಹೇಳ್ತಾನೆ, ಏನ ಅವಳ ಹತ್ರ ಹೇಳು.
ನೋಡು, ಕಬ್ಬು ಮಿಷನ್ ಸುಮ್ಮನೆ ಇಟ್ಟರೆ ಮಣ್ಣು ತಿಂದು ಹೋಗ್ತದೆ. ಸಿಕ್ಕಿದ ರೇಟಿಗೆ ಮಾರುವ ಸುಮ್ಮನೆ.
ಬೇಡ ಬೇಡ
ಬೇಡ ಅಣ್ಣ, ಮತ್ತೆ ನಮಗೆ ತರ್ಲಿಕ್ಕೆ ಕಷ್ಟ ಆಗ್ತದೆ.
ನೋಡು, ಒಂದೇ ಇಲ್ಲಿ ಇಡಬಾರ್ದು ಮನೆಯಲ್ಲಿ, ಇಲ್ಲದೆ ರೋಡ್ ಸೈಡಲ್ಲಿ ಇಟ್ಟು ಸ್ವಲ್ಪ ವ್ಯಾಪಾರ ಮಾಡಬೇಕು. ಅದು ನನಗೆ ನೋಡಿದ್ರೆ ಉರಿ ಉರಿತದೆ. ಗಾಡಿ ಇಡುವಾಗ ಅದೇ ಕಣ್ಣಿಗೆ ಬರ್ತದೆ. ನಾನು ವ್ಯಾಪಾರ ಮಾಡ್ತೇನೆ ಇವತ್ತು, ಯಾರಿಗಾದರೂ ಒಂದು ಇಲ್ಲಪ್ಪ, ನಾನು ಯಾರಾದ್ರೂ ಕರ್ಕೊಂಡು
ಬೇಡ ಅಣ್ಣ, ಬೇಡ.
ಬೇಡ ಬೇಡ, ಮಾರಬೇಡ, ಬೇ ಯಾವತ್ತಾದ್ರೂ ಈ ಬೇಕಾಗ್ತದೆ ನಮಗೆ.
ಬರ್ತೇನೆ.
ಅಮ್ಮ ನೀವು ಹೇಳಿ ಅಮ್ಮ.
ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ಇವತ್ತು ಒಂದೇ ನೀವು ರೋಡ್ ಸೈಡ್ ಇಡಬೇಕು, ಇಲ್ಲ ಯಾರಿಗೆ ಬಾಡಿಗೆ ಕೊಡಬೇಕು, ಇಲ್ಲ ನಾನು ಇವತ್ತು ಯಾರಿಗಾದ್ರೂ ಕರ್ಕೊಂಡು ಬರ್ತೇನೆ. ಒಳ್ಳೆ ರೇಟ್ ನೋಡ್ತೇನೆ, ಎಲ್ಲ ರೇಟ್ ರೇಟ್ ಕೊಡುವ. ಸುಮ್ಮನೆ ಎಂತ ಇಡುದು ಇದು?
ಓಹ್, ಈ
ಇದು ಹೊಟ್ಟೆ
ಬೇ ಅಮ್ಮ,
ಇವರ ಹತ್ರ ಎಲ್ಲ
ಉರಿತದೆ, ಇದು
ಅಮ್ಮ
ಮಾತಾಡಿ ಏನಾದ್ರು.
ನೋಡಿ ಹೊಟ್ಟೆ ಇರ್ತದೆ.
ನೀವು ಹೇಳಿ ಅಮ್ಮ.
ಅಲ್ಲ, ಅವನು ಏನಾದ್ರು ಹಣ ಕೊಟ್ಟು ತಂದಿದ್ದಾನ? ಹುಬ್ಳಿಯಿಂದ ಹುಡುಗ ಬಂದು ಕೆಲಸ ಮಾಡ್ತಾ ಇದ್ದ, ಅವನು ರಜೆಗೆ ಹೋಗಿ ಬರಲೇ ಇಲ್ಲ. ಅದೇ ಒಂದು ಕಾರಣಕ್ಕೆ ನೀವು ಜನ ಇಲ್ಲ ಅಂತ ಹೇಳಿ ಅದನ್ನು ಈವಾಗಲೇ ಮಾರಿ ಬಿಡ್ತೀರಾ? ನೋಡುವ, ಯಾರಾದ್ರೂ ಜನ ಕರೆಸಿ ವ್ಯಾಪಾರ ಮಾಡ್ಲಿಕ್ಕೆ ನೋಡುವ.
ನಂಗೆ ನೋಡಿದ್ರೆ ಆಗುದಿಲ್ಲ, ಸುಮ್ಮನೆ ಇಟ್ಟಿದ್ದಿ. ಯಾವಾಗ ಜನ ಬರ್ತಾನೆ, ಯಾವಾಗ ಅವನು ಹುಬ್ಳಿಯಿಂದ ಬರ್ತಾನೆ, ಅಷ್ಟವರೆಗೆ ಇಲ್ಲಿ ಮಣ್ಣು ತಿಂದೇ ಹೋಗ್ತದೆ. ಬೇಡ, ಮಾರುವ, ಸಿಕ್ಕಿದ ರೇಟಿಗೆ ಮಾರುವ. ನಾನು ಇವತ್ತು ಕರ್ಕೊಂಡು ಬರ್ತೇನೆ ಯಾರನ್ನು, ನಾನು ಕರ್ಕೊಂಡು ಬರ್ತೇನೆ,
ಏನು ಬೇಕಾದ್ರೂ ಮಾಡು, ಯಾರು ಹೇಳ್ತಾರೆ ನಿಮಗೆ?
ನಾನು ಹೋಗಿ ಬರ್ತೇನೆ.
ಅಮ್ಮ ಹೇಳಿದಾಗೆ ಸಹ ಕೇಳಲಿಕ್ಕೆ ಆಗುದಿಲ್ಲ, ಅವನು ಹೇಳಿದಾಗೆ ಸಹ ಕೇಳಲಿಕ್ಕೆ ಆಗುದು. ದೇವರೇ, ಅವರ ನಡುವಲ್ಲಿ ನಾನೊಂದು ದೇವಾ.
ಯಾರು ಮಗ ಇವನು ಹೇಳಿದಾಗ ಏನ್ ಮಾಡಿದಪ್ಪ? ಯಾರನ್ನು ಕರ್ಕೊಂಡು ಬಂದಿದ್ದಿ?
ಅಮ್ಮ, ನಾನು ಕಬ್ಬು ಬಿಸಿಯನ್ನು ಕೊಡುದು.
ಹಾ, ನಿಂಗೆ ನಾನು ಹೇಳಿದಲ್ಲ, ಯಾರ ಹುಡುಗನಂತಂದು ನಮಗೆ ವ್ಯಾಪಾರ ಮಾಡುವ.
कितना का डील करते हैं?
देखो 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 देखो, मैं एटी थाउजेंड दिया।
एटी थाउजेंड दिया।
हाँ, एक साल हो गया।
एक साल हो गया।
हाँ
ಎಂತ ಗೊತ್ತಿರುವ ಭಾಷೆ ಮಾತಾಡಿ ಮಾರೆ, ನನಗೆ ಅರ್ಥ ಆಗುದಿಲ್ಲ.
ಅಮ್ಮ, ಅವನು ಹಿಂದಿಯವನು, ಅವನು ಯು ಪಿ ಯು ಪಿ.
ಹೆಂಗೆ ನಿನಗೆ ಹುಡುಗ ಕನ್ನಡ ಬರುವುದಿಲ್ಲ? ಕನ್ನಡ ಕನ್ನಡ ನೀನು ಹೇಳುವ, ನೀನು ಏಯ್ಟಿ ತೌಸಂಡ್ ಅಂತ ಹೇಳಿದ್ರೆ ನಂಗೆ ಗೊತ್ತಾಗುದಿಲ್ಲ.
कन्नड़ा कन्नड़ा नहीं मालूम नहीं है आपका। हिंदी हिंदी मालूम है।
ಇದೊಂದು ನಾನೊಂದು ಮೂವತ್ತು ಸಾವಿರಕ್ಕೆ ಏಯ್ಟಿ ತೌಸಂಡ್ ಕಮ್ಮಿ ಆಗ್ತದೆ.
ಅಮ್ಮ, ನೀವು ಸುಮ್ಮನೆ ಕೂತ್ಕೊಳ್ಳಿ ಅಮ್ಮ. ನೀ ನೀ ನೀ
ये लास्ट फाइनल रेट कितना देते हैं
ನೀ ಅವನು ಹೇಳುದು ಏಯ್ಟಿ ತೌಸಂಡ್ ಕಮ್ಮಿ ಆಗ್ತದೆ, ಮೂವತ್ತು
ಏ ಬಾಯ್,
भाई?
ಸಾವಿರಕ್ಕಾದ್ರೆ ಇದು ಡೀಲ್ ಆಗ್ಬೇಕು ಈಗ.
ಅಯ್ಯೋ ದೇವರೇ, ಈ ಅಮ್ಮ
भाई ए भाई फाइनल कितना देते हैं?
देखो भैया, ये अम्मा मेरा मदर है, उस उसका छोड़ो।
हाँ हाँ, वो मदर है, वो वो जोड़ो, वो कन्नड़ वो
हाँ हाँ ಕನ್ನಡ.
ಚೋಡು ಅಲ್ಲ, ನೀನು ಅವನಿಗೆ ಏನೆಲ್ಲ ಹೇಳಿಕೊಡ್ಬೇಡ, ನನ್ನನ್ನು ಚೋಡಿದ್ರೆ ಆಗುದಿಲ್ಲ.
कटेगा।
ಈಗ ನೀನಿದು ಏಯ್ಟಿ ತೌಸಂಡ್ ಕೊಡುದೇ ಬೇಡ, ನೀನು ನಂಗೆ ಒಂದು ಮೂವತ್ತು ಸಾವಿರ ಕೊಡು. ಏಯ್ಟಿ ತೌಸಂಡ್ ಕಡಿಮೆ ಆಗ್ತದೆ.
ಓ ಅಮ್ಮ, ನೀವು
ಹಾಂ,
ए भाई, फाइनल कितना देते हैं रेट?
ಸುಮ್ಮನೆ ಕೂತ್ಕೊಳ್ಳಿ. ಕಿರಿ
ये पूछो मेरे को।
उसका बात छोड़ो, मैं ये मैं एक ही बात करता हूँ।
हाँ, हम जोड़। हाँ
ಪೂಚು ಏನು ಪೂಚುದ?
एटी थाउजेंड दिया, एक साल हो गया।
हाँ हाँ, वन ईयर हो गया।
हाँ, मैं अभी ट्वेंटी थाउजेंड लेस करता हूँ, साठ हजार दो।
साठ
ये अच्छा है, देखो।
लास्ट फिफ्टी को दियो।
नहीं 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 नहीं,
लास्ट फिफ्टी आते, आज गाड़ी लेते हम जाते ये मशीन।
फिफ्टी नहीं होता है, बीस हजार आप, आपको छोड़ता हूँ, सिक्सटी।
नहीं, लास्ट लास्ट फिफ्टी।
ನೀನು ಏನು ಹೇಳುದು ನನಗೆ ಅರ್ಥ ಆಗುದಿಲ್ಲ. ನೀನು ಏಯ್ಟಿ ತೌಸಂಡ್ಗಿಂತ ಇದು
इधर इधर पूछो, इधर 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 मालो, इधर मालो।
ಆಗುದೇ ಇಲ್ಲ. ಹಾಂ.
Fifty thousand last.
ಅಯ್ಯೋ, ಈ ಅಮ್ಮ ಯಾಕೆ ನಡುಗೆ ಬರ್ತಾರ? ಅವಳು ಎಲ್ಲಿ ಹೋದ್ಲು? ಓ ಅಕ್ಕ, ಎಲ್ಲಿದ್ಯಾ ನೀನು? ಈ ಅಮ್ಮನನ್ನು ಒಳಗೆ ಕೂರಿಸು, ಒಂದು ವ್ಯಾಪಾರ ಮಾಡ್ಲಿಕ್ಕೆ ಬಿಡುದಿಲ್ಲ. ಈ ಅಮ್ಮನದು ಎಂತ ಒಂದು ನಡುವೆ ಬರ್ತಾರೆ ಕಿರಿಕಿರಿ ಮಾಡ್ಲಿಕ್ಕೆ. ಅವ್ರಿಗೆ ಅವ್ರಿಗೆ ಹಿಂದಿ ಬರುವುದಿಲ್ಲ, ಮೋಸ ಬೇಕಂತ ಹೇಳ್ತಾರೆ.
ಎಂತ ಮಾಡಿ? ಹಾ,
ನಾನು ಅರವತ್ತು ಸಾವಿರ ಕೊಡ್ಲಿಕ್ಕೆ ಅಂತ ವ್ಯಾಪಾರ ಮಾಡ್ತೇನೆ, ಅವ್ರು ಮೂವತ್ತು ಸಾವಿರ ಅಂತ ಹೇಳ್ತಾರೆ.
ಹೌದು, ಎಷ್ಟಕ್ಕೆ ನೀನು ವ್ಯಾಪಾರ ಮಾಡಿದಿ?
ನೋಡಿ, ಎಂಬತ್ತು ಕೊಟ್ಟಿದ್ದೇನೆ ನಾನು,
ಹಾ
ಈಗ ನಾನು ಇಪ್ಪತ್ತು ಸಾವಿರ ಬಿಡ್ತೇನೆ, ಅರವತ್ತು ಹೇಳಿದ್ದೇನೆ, ಅವನು ಐವತ್ತು ಅಂತ ಹೇಳ್ತಾನೆ.
ಹಾ ಹಾ, ಅರವತ್ತು,
ಐ ಅರವತ್ತಕ್ಕೆ ಕಮ್ಮಿ ಕೊಡ್ಲಿಕ್ಕೆ ಆಗುದಿಲ್ಲ. ಮಿಷನ್ ಹೇಗೆ ಉಂಟು?
ये भैया,
ಎಪ್ಪತ್ತು,
ಮಿಷನ್ ಹೇಗೆ ಉಂಟು?
मेरे को फाइनल रेट फिफ्टी थाउजेंड.
ಎಪ್ಪತ್ತು ಸಾವಿರ, ಎಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಮಾಡಿ.
मैडम, आपको फाइनल रेट फिफ्टी थाउजेंड, हम लेके जाते हैं आज मैं गाड़ी में।
ಅಯ್ಯೋ, ನಾನು ಮಾತು ಕೊಟ್ಟಾಗಿದೆ.
ನೈ ನೈ ನೈ,
हाँ, कितना एडवांस दिन चाहिए?
ನೈ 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 ನೈ, ಓ ಓ ಬೋಲ್ತೆ.
ಸಿಕ್ಸ್ಟಿ ಸಿಕ್ಸ್ಟಿ ತೌಸಂಡ್
ಏ ಮೋಹಿನಿ, ಮೋಹಿನಿ,
ಅಯ್ಯೋ, ಪುನಃ ಬಂದ್ರು.
ಸಿಕ್ಸ್ಟಿ ತೌಸಂಡ್.
ಮೋಹಿನಿ, ಎಂಬತ್ತು ಸ
ಅಮ್ಮ, ನಿಮಗೆ ಅರ್ಥ ಆಗುದಿಲ್ಲ ಅಂದ್ರೆ ಎಂತ ಅರ್ಥ ಆಯ್ತಾ ನಿಮಗೆ?
ಅಯ್ಯೋ, ಪುನಃ ಬಂದ್ರು. ಅಯ್ಯೋ ದೇವರೇ.
ಏಯ್ಟಿ ತೌಸಂಡ್
ಏಯ್ಟಿ ತೌಸಂಡ್ ಅಂದ್ರೆ ಎಂಬತ್ತು ಸಾವಿರ.
ಇಲ್ಲ ಇಲ್ಲ, ಅಷ್ಟು ಕಡಿಮೆ ಕಡಿಮೆ ಕೊಡ್ಲಿಕ್ಕೆ ಆಗುದಿಲ್ಲ. ಮೂವತ್ತು ಸಾವಿರಕ್ಕೆ ಅದೇ ಫಿಕ್ಸ್ ಮಾಡು.
इधर ए
ಮೂವತ್ತು ಸಾವಿರ ಕಮ್ಮಿ ಅಮ್ಮ, ಎಂಬತ್ತು ಸಾವಿರ ಜಾಸ್ತಿ
ನನ್ನ ಮಾತು ಕೇಳಬೇಕು, ಇದು ಫಿಕ್ಸ್ ಮಾಡು. ಇಲ್ಲ
ए अम्मा,
ಅಮ್ಮ.
ಕೊಡುದೇ ಬೇಡ ನಿಮಗೆ.
इधर, ए इधर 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 आओ, इधर आओ।
ಶ್ರೀ ಅಮ್ಮ, ಎಂತ ಅಮ್ಮ, ಅಮ್ಮ,
ए अम्मा, अम्मा इधर आओ।
ಅಯ್ಯೋ ಅಮ್ಮ, ಅಯ್ಯೋ
ಶ್ರೀ ಭಯ ತುಂಬ ಲೆಕ್ಕಿ ಜಾವೋ. ಏಯ್ಟ್
ಅಮ್ಮ, ಇಂದು ಯಾಕೆ ನಡುವೆ?
वो भाई, वो भाई,
ಏನ್ ಮಾಡೋದೀಗ?
ए भैया, कितना लास्ट फाइनल रेट? हम एडवांस देते हैं। Last final rate fifty five thousand.
Fifty eight ಫಿಫ್ಟಿ ಏಟ್.
हाँ, फिफ्टी एट है फाइनल ना?
ಅಕ್ಕ, ಐವತ್ತೆಂಟು ಕೊಡುವ?
गाड़ी लेके जाते हैं आज,
ಹಾಂ,
ಹಾ,
आज दोपहर में
ಐ ಐವತ್ತೆಂಟು ಸಾವಿರ ಕ್ಯಾಶ್ ಕೊಡಬೇಕು.
ಕ್ಯಾಶ್ ಕೊಡ್ತೇನೆ.
ಹಾಂ, ಇವತ್ತೇ ಕೊಂಡೋಗಿ.
ಸರಿ ಸರಿ.
ಅಮ್ಮನ ಹತ್ರ ಹೇಳ್ಬೇಡ, ಅವರು ಮೂವತ್ತು ಸಾವಿರ ಮೂವತ್ತು ಸಾವಿರ ತಲೆ ತಿಂತಾರೆ.
ಆಯ್ತು.
ये पूरा।
ನನ್ನ ಗಂಡ ಸಾಯುವ ಮುಂಚೆ ಈ ಕಬ್ಬಿನ ಮಿಷನ್ ತಕೊಂಡದ್ದು ಎಂತಾದ್ರೂ ವ್ಯಾಪಾರ ಮಾಡಲಿ ಅಂತ. ಇವರಿಗೆಲ್ಲ ಬೇಕಾ ಇದು? ನಾನು ಅವರಿಗೆ ಹೇಳಿದೆ, ಅದೇನೋ ಎಷ್ಟು ಏಯ್ಟಿ ತೌ ಎಂತ ಬರುದಿಲ್ಲ, ಮೂ ಅಷ್ಟಕ್ಕೆ ಕೊಡುದು ಬೇಡ, ಮೂವತ್ತು ಸಾವಿರ ಮಾಡಿ ಅಂತ ಹೇಳಿದೆ. ಇದು ಅರ್ಥ ಆಗಬೇಕಲ್ಲ ಇವರಿಗೆ. ನನ್ನ ಗಂಡ ಅಷ್ಟು ಮೂವತ್ತು ಸಾವಿರ ಕೊಟ್ಟು ಮುಂಚೆ ತೆಗ್ದದ್ದು, ಇವಾಗ ಅದು ಏಯ್ಟಿ ತೌಸಂಡ್ ಕಡಿಮೆ ಆಗುದಿಲ್ವಾ? ಎಂಥದ್ದು ಅವರದ್ದು? ಎಷ್ಟು ಒಳ್ಳೆ ಮಿಷನ್.
ಅಕ್ಕ, ಅಮ್ಮನನ್ನು ಒಳಗೆ ರೂಮಲ್ಲಿ ಹಾಕಿ ಕೂಡಿ ಕೂಡ.
ನೀನು ಬಾಯಿ ಮುಚ್ಚಿ ಮಾತಾಡ್ಬೇಡ ನೀನು. ಎಲ್ಲ ನೀನೇ ಕುತಂತ್ರ ನಿಂದು. ಹಣ ತಂದು ವ್ಯಾಪಾರ ಮಾಡಿದ ಮೇಲೆ ಹಣ ತಂದು ನಂಗೆ ಒಳ ಕೊಡು.
ಆಯ್ತು, ನಿಂಗೆ ಮೂವತ್ತು ಸಾವಿರ ತಂದು ಕೊಡ್ತೇನೆ.
ಹಾ ಹಾ, ಮೂವತ್ತು ಸಾವಿರ ಮೂವತ್ತು ಸಾವಿರ ಸರ್.
ಹಾ, ಮೂವತ್ತು ಸಾವಿರ ತಂದು ಕೊಡ್ತೇನೆ. ಹಾಂ ಹಾಂ ಅಕ್ಕ, ಒಳಗೆ ಹಾಕು ಕೊಂಚ. ಬಾಗಿಲ ಬಾಗಿಲ ಬಾಗಿಲ.
ಇಲ್ಲ ಬೇಡ, ಹೋದರು ಅವರು.
ಹಾಂ, ಹೋದ್ರ ಹೋದ್ರಲ್ಲ.
ಹಾ, ಹೋದರು.
ಹಾಂ ಅಬ್ಬಾ, ಮೂವತ್ತು ಸಾವಿರ ಇಪ್ಪತ್ತೆಂಟು ನಾವು ಶೇರ್ ಶೇರ್ ಮಾಡುವ, ಆಯ್ತಾ?
ಈಗ ಮೂವತ್ತು ಸಾವಿರ ಹೇಳಿದಾರಲ್ಲ, ಅಷ್ಟೇ ಕೊಡು. ಅಷ್ಟೇ, ಓಕೆ, ಒಳ್ಳೇದಾಯ್ತು. ಅಯ್ಯ.
ಹಾಂ,
Bhai, number ಬೋಲೋ.
nine eight four five nine six double eight two one.
Nine eight four five nine six double eight two one.
Google Pay fifty eight fifty eight.
Google Pay last fifty eight ನಾ? Payment receipt हो गया, डाला.
ಹ್ಞೂ, ಸರಿ, ಓಕೆ.